ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಎಲ್ಲ ವಿಧವಾದ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ blouse stitching, aari works, gown stitching ಇದು ಕೂಡ ನಾವು ನಿಮ್ಮಲ್ಲಿ ನಮಗೆ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಇಟ್ಟದಲ್ಲ, ಆ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ. ಅದರಲ್ಲಿ ಕೆಲವರು ಶಾಪ್ನವ್ರು ಇರ್ತಾರೆ, ಕೆಲವರು ನಿಮ್ಗೆ ಕರಿಯೋರು ಇರ್ತಾರೆ.
ಹ್ಮ್
ಹಾಗಾಗಿ ನೀವು ಅಲ್ಲಿ ಬಂದು ಯಾರನ್ನು ಕೇಳಕ್ ಹೋಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಗೆ ನಮ್ಮಲ್ಲಿ ಈಗ ನಿಮಗೆ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ಬನ್ನಿ ನೋಡೋಣ. ಮೇಡಮ್ ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಾವಿರದ ಇನ್ನೂರು ರೂಪಾಯಿ ಒಂದು beautiful tissue saree,
ಓಕೆ. ಹ್ಮ್ S, tissue ಸಿಲ್ಕ್ ಚೆನ್ನಾಗಿದೆ ಸರ್ ಆಕ್ಚುಲ್ ಆಗಿ.
lesser price ಅಲ್ಲಿ ಟಿಶ್ಯೂ ಸಖತ್ತಾಗಿದೆ ಸಾರಿ.
ಬಟ್ ಇದು ನೋಡ್ಲಿಕ್ಕೆ ಸಾವಿರದ ಇನ್ನೂರು ಅನ್ನೋ ಫೀಲೇ ಬರಲ್ಲ ಅಲ್ಲ, ಒಂದ್ ಎರಡು ಸಾವಿರ ಮೂರು ಸಾವಿರ ಆ ರೇಂಜಲ್ಲಿ ಸಿಗುತ್ತಾ?
ಹೌದೌದು, ವೆರೈಟಿ ಸಖತ್ತಾಗಿದೆ ಮೇಡಮ್. ಇದು ಲೇಟೆಸ್ಟ್ ವೆರೈಟಿ, ತುಂಬಾನೇ ಸಖತ್ತಾಗಿದೆ ನೋಡಿ.
ಅದು ಮಾತ್ರ ಅಲ್ಲದೆ ಲೈಕ್ ಇದನ್ನೆಲ್ಲ ನಾವು ಗಿಫ್ಟ್ ಲೈಕ್ ಮಿಕ್ಸ್ ಮ್ಯಾಚಿಂಗ್ ಎಲ್ಲ ಪರ್ಚೇಸ್ ಮಾಡುವಾಗ ನಮ್ಗೆ ಇನ್ನೂ ಎಕ್ಸ್ಟ್ರಾ ಬೆನಿಫಿಟ್ಸ್.
ಹೌದು,
ಲೈಕ್ ಈ ಸ್ಯಾರಿ ಪ್ರೈಸ್ ಇನ್ನೂ ನಮ್ಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಗುತ್ತಲ್ಲ ಬ್ರಾ?
ಸೂಪರ್ ಆಗಿದೆ madam variety. Thousand two hundred rupees beautiful tissue saree madam ಇದು ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ,
ಸಾವಿರದ ಇನ್ನೂರು ರೂಪಾಯಿನಲ್ಲಿ ಸಖತ್ತಾಗಿದೆ ಕಲರ್ಸ್ಗಳು ನೋಡಿ,
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಅಂತಲೇ ಹೇಳ್ಬೋದು.
ಮಸ್ತ್ ಇದೆ ಮೇಡಮ್ ಸಾರಿ.
ಸೊ ಇದನ್ನೇ ಬಂದ್ಬಿಟ್ಟು ನೀವು ಮಿಕ್ಸ್ ಮ್ಯಾಚ್ ಮಾಡಿ, ಲೈಕ್ ನಾನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಸೀರೆಗಳಿದೆ. ಯಾವ್ದು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿದ್ರಿ ಅಂದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಆನ್ ಬಿಲ್.
ಇದೆಲ್ಲ ಬಂದು ಸಾವಿರದ ಇನ್ನೂರು ರೂಪಾಯಿನಲ್ಲಿ ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ ಸಾರಿ.
ಹ್ಮ್
ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಟಿಶ್ಯೂ ಕೊಡ್ತಾವ್ರೆ, ರಫ್ ಇದೆ ಅಂತ ನೀವು ದಯವಿಟ್ಟು ಅನ್ಕೋಬೇಡಿ. ಸಾರಿ ಬೇಕಂದ್ರೆ ನಾನು ನಿಮ್ಮ ಕಣ್ಣು ಮುಂದೆನೆ ರೋಲ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಹೆಂಗ ಬೇಕಾದ್ರೆ ರೋಲ್ ಮಾಡಿ, ಒಂದು ಚೂರು ಸ್ಟಿಫ್ ಇಲ್ಲ ಸಾರಿ ನೋಡಿ.
ಓಕೆ.
ಟಿಶ್ಯೂ, ಸಾಫ್ಟ್ ಟಿಶ್ಯೂ, ಸಖತ್ತಾಗಿದೆ ಸಾರಿ.
ಹ್ಮ್
ಇದು ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿನಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮು, ಬ್ಯೂಟಿಫುಲ್ ಐಟಮ್ ನೋಡಿ. ಇದೆಲ್ಲ ಮಸ್ತ್ item.
yes, super. So friends, ಯಾರಿಗಾದ್ರು ಈ ಸಾಫ್ಟಿ ಸಿಲ್ಕ್ ಎಲ್ಲ, ಸಾರಿ ಟಿಶ್ಯೂ ಸಿಲ್ಕ್ ಎಲ್ಲ ಬೇಕಂದ್ರೆ ಬೇಗ purchase ಮಾಡ್ಕೊಳ್ಳಿ.
Tissue sarees, soft tissue sarees.
Soft tissue silk sarees, ಓಕೆನಾ?
Yes
ನಾನೇ ಲೈಟ್ ಬ್ಲಾ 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 ಮಾಡ್ಬಿಟ್ಟೆ, ಬಟ್ it's okay. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿದೆ.
madam ನೋಡಿ, ಈಗ ನೆಕ್ಸ್ಟ್ ಒಂದು ಚೆಕ್ಸ್ ವಿತ್ ಕಾಂಟ್ರಾಸ್ಟ್ ವೆರೈಟಿ ಕೊಡ್ತಾ ಇದೀನಿ.
ಓಕೆ,
ಇದು ಬಂದು ಡಿಸೈನರ್ ಸಾರಿ ಮೇಡಮ್, ಇದು ಬಹಳ ಚೆನ್ನಾಗಿ ಸಾರಿ.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ ಇದು.
Thousand three hundred.
Thousand three hundred rupees, beautiful saree. ಆ colour combination design just observe ಮಾಡಿ. ಹಾಗೆ ನೀವು ಒಂದೊಂದು ಸಾರಿನೂ ಕೂಡ ಸಖತ್ತಾಗಿ ಬರುತ್ತೆ. ವೆರೈಟಿ ಅಂತೂ ಕ್ಲಾಸ್ ಆಗಿದೆ ಮೇಡಮ್.
ಹ್ಞೂ
ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ. ಸಾವಿರದ ಮುನ್ನೂರು ರೂಪಾಯಿ ಪ್ರೈಸ್ ಮೇಡಮ್ ಇದು, thousand three hundred rupees.
so almost ನಮ್ಗೆ ಆ ಬಡ್ ಫ್ರೆಂಡ್ಲಿ ಸೆಗ್ಮೆಂಟ್ ಎಲ್ಲ ನೀವು ವಿಡಿಯೋಸ್ ಮಾಡ್ತೀರಲ್ವಾ ಸರ್?
ಎಸ್ ಹೌದು, ಖಂಡಿತವಾಗಿ ಮೇಡಮ್. ಯಾಕಂತಂದ್ರೆ ಕಸ್ಟಮರ್ಸ್ಗೆ ಒಂದು ಒಳ್ಳೆ ರೇಂಜ್ ಅಲ್ಲಿ ಅವ್ರಿಗೂ ರೀಚ್ ಆಗ್ಬೇಕು, ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ತಗೊಂಡ್ವಪ್ಪ ನಾವು ಅನ್ನೋದೊಂದು ಅವ್ರ ಮನ್ಸಲ್ಲಿ ಬರ್ಬೇಕು. ಅದಕ್ಕೋಸ್ಕರ ನಾನು ಸಾಧ್ಯವಾದಷ್ಟು ಕಡಿಮೆ ಬೆಲೆನಲ್ಲಿ ಒಳ್ಳೆ ಉತ್ತಮವಾದ ಕ್ವಾಲಿಟಿಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸೂಪರ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಈ ಪ್ರೈಸ್ ಅಲ್ಲಿ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮ್ಗೊಂದು ವೆರೈಟಿ ಕೊಡ್ತಾ ಇದೀನಿ.
ಹಾ
ಇದು ಹೆಂಗಿದೆ ಅಂತಂದ್ರೆ ಹೇಳಕ್ಕೆ ಸಾಲದು ಮಾತು, ಪದಗಳು ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟು ಚೆನ್ನಾಗಿದೆ ಮೇಡಮ್ ವೆರೈಟಿ ಇದು.
ಹಾ. ಪದಗಳ ಸಾಲದ.
ಇಲ್ಲಿ ನೋಡಿ, ಒಂದು ಸೂರ್ಯ ಒಂದು ಚಂದ್ರ ಇಬ್ರು ಒಟ್ಟಿಗೆ ಜೊತೆಲಿರ್ತಕ್ಕಂಥ ವೆರೈಟಿ ಇದು. ಸೂಪರ್ ವೆರೈಟಿ ಮೇಡಮ್, ಕ್ಲಾಸ್ ಆಗಿದೆ. ಕ್ಲಾತ್ ಅಂತೂ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್. ಈ ಡೈಯಿಂಗ್ ನೋಡಿ ಮೇಡಮ್, ಈ ಕಾಂಟ್ರಾಸ್ಟ್ ಡೈಯಿಂಗ್ ಒಂದು ಚೂರು ಆ ಕಡೆ ಈ ಕಡೆ ಆಗಿಲ್ಲ ಮೇಡಮ್, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ, ಪರ್ಫೆಕ್ಟ್ ಇದೆ.
ಹ್ಮ್ ಪರ್ಫೆಕ್ಟ್ ಆಗಿದೆ, ಕರೆಕ್ಟ್.
ಆ ಬಾರ್ಡರ್ಗಳು ಅಷ್ಟೇ ನೋಡಿ, ಒಂದೊಂದು ಬಾರ್ಡರ್ನು ಸೂಪರ್. ಬೆಲೆ thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ.
ಓಕೆ,
ಮಸ್ತ್ ಇದೆ ಸೆಲೆಕ್ಷನ್ಸ್ ನೋಡಿ,
ಸೊ ಫ್ರೆಂಡ್ಸ್ ಕೇಳ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಒಂದು ಒಳ್ಳೆ ಸೀರೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ ಮತ್ತೆ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಸೀರೆಗಳನ್ನ.
ಬ್ಯೂಟಿಫುಲ್ ಸಾರಿ, ಮಸ್ತ್ ಇದೆ,
ಸೊ ರೆಗ್ಯುಲರ್ ಸ್ಯಾರಿ ಬಾರ್ಡರ್ ಸೀರೆ ನೋಡಿದವ್ರಿಗೆ ಇದೊಂಥರ ಇದೊಂಚೂರು ಡಿಸೈನರ್ ಬಾರ್ಡರ್ ಸೀರೆ ತರ ಇರೋದ್ರಿಂದ ಇದನ್ನ ಕೂಡ ನೀವು ಬಂದು ಟ್ರೈ ಮಾಡ್ಬೋದು.
ಎಕ್ಸಲೆಂಟ್ ಇದೆ ಸಾರಿ.
ಸೊ ಅಫೋರ್ಡಬಲ್ ಪ್ರೈಸ್,
ಇನ್ನೊಂದೇನಂದ್ರೆ ಕ್ಲಾತ್ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಮೇಡಮ್. ಕ್ಲಾತ್ ನಿಮ್ಗೆ ಆಡೋದಾಗ್ಲಿ ಮತ್ತೊಂದಾಗ್ಲಿ ಸಮಸ್ಯೆ ಬರಲ್ಲ. ಸಾಫ್ಟ್ ಆಗಿದ್ರೆ ಉಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ
ಈಸಿ. ಎಸ್, <laughs> ಸೊ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಐಟಮ್ ಕೊಡ್ತಾ ಇದ್ದೀನಿ. ಇದು ಬಂದು ಬ್ರೋಕೆಟ್ ಸಾರಿ ಮೇಡಮ್.
ಹಾಂ,
ತುಂಬಾ ಗ್ರ್ಯಾಂಡ್ ಬ್ರೋಕೆಟ್, ಸಾಫ್ಟ್ ಆಗಿದೆ ಕ್ಲಾತ್. ನಾನು ಕೂಡ ಪ್ರತಿಯೊಂದು ಕ್ಲಾತ್ನು ಕೂಡ ಸಾಫ್ಟೇ.
ಓಕೆ,
ಯಾಕಂದ್ರೆ ಸುಮ್ಮನೆ ನಾವೇನೋ ಒಂದು ಹೇಳ್ತೀವಿ ಅನ್ನೋದಲ್ಲ, ನೀವು ಬಂದು ನೋಡಿದ್ರು ಕೂಡ ಈ ರಿಯಾಲಿಟಿ ಆಗೇ ಇರಬೇಕು. ಯಾಕಂದ್ರೆ ನಾವ್ ಇಲ್ಲಿ ಹೇಳೋದೊಂದು, ನೀವು ಬಂದಾಗ ಹೇಳೋದೊಂದು, ಅದು ಮಾಡಲ್ಲ. ಜೊತೆಗೆ ಇನ್ನೊಂದು ಏನಂದ್ರೆ ಇಲ್ಲಿ ಏನ್ ತೋರಿಸ್ತೀವಿ ಅದೇ ಐಟಮೇ ನಿಮಗೆ ನಾವು ಕೊಡ್ತೀವಿ, ಸೇಮ್ ಕ್ವಾಲಿಟಿನೇ ಕೊಡ್ತೀನಿ. Thousand five hundred rupees madam, ಸಖತ್ತಾಗಿದೆ ಸಾರಿ.
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ರೂಪಾಯಿ ಐಟಮ್ ನೋಡಿ ಮೇಡಮ್ ಹೇಗಿದೆ. ಆ ಕಲರ್ಸು ಡಿಸೈನ್ಸು ಎಲ್ಲ ಒಂದಕ್ಕಿಂತ ಒಂದು ಸಖತ್, ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ madam, complete pastel colours ನೋಡಿ.
ಸೊ ಫ್ರೆಂಡ್ಸ್, ನೀವೇನಾದ್ರೂ ಲೈಕ್ ಚಿಕ್ಕಪೇಟೆ ಬರ್ತೀರಾ ಅಂದ್ರೆ ನೀವು ಒಂದ್ಸತಿ ಸ್ಟೋರ್ ಕೂಡ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ನೋಡ್ಕೊಂಡು ಹೋಗಿ. ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಮತ್ತೆ ನಿಮ್ಗೆ ಏನಾದ್ರು ಅಕೇಶನ್ಸ್ ಇದ್ದಾಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಖಂಡಿತವಾಗಿ ಹೌದು,
ಯಾವುದೇ ರೀತಿಯಾದ ಫೋರ್ಸಬಲ್ ಮಾಡೋದಿಲ್ಲ. ಲೈಕ್ ನೀವು ಫೋರ್ಸ್ ಮಾಡಿ ನೀವು ತಗೊಳ್ಳೇಬೇಕು ಅಂತ ಫೋರ್ಸಬಲ್ ಬಿಸ್ನೆಸ್ ಇಲ್ಲಿ ನಡೆಯೋದಿಲ್ಲ.
ಆ ಥರ ಎಲ್ಲ ಏನಿಲ್ಲ ನೋಡಿ,
ಸೊ ನೀವು ಬಂದು ಒಂದ್ಸತಿ ವಿಸಿಟ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಧೈರ್ಯವಾಗಿ ಹೇಳಿ, ಸರ್ ನಾನು ಅಂಗಡಿ ನೋಡ್ಕೊಂಡು ಹೋಗಿ ಬಂದೆ ಅಂತ ಕೂಡ ಹೇಳ್ಬಿಟ್ಟು ಕೂಡ ನೀವು ಬಂದು ನೋಡ್ಕೋಬಹುದು.
ಸಂತೋಷವಾಗಿ ನೋಡಿ. ಇದೇ ರೇಂಜ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇದೊಂದು ಬನಾರಸ್ ಸಾರಿ ಕೂಡ ಕೊಡ್ತಾ ಇದ್ದೀನಿ.
ವಾವ್, ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಇದು ಕೂಡ ನಿಮಗೆ ತೌಸಂಡ್ ಮೇಡಮ್.
ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಹ್ಯೂಜ್ ಸರ್.
ಈ ಅಬ್ಸರ್ವ್ ಮಾಡಿ ಹಂಗೆ ಕಲರ್ಸ್ಗಳು ಹಾಕ್ತೀನಿ ಇದ್ರಲ್ಲಿ ಎಲ್ಲ ಪೇಸ್ಟಲ್ ಕಲರ್ಸ್,
ಹ್ಮ್
ಒಂದಕ್ಕಿಂತ ಒಂದು ಸಖತ್ತ ಇದೆ ಕಲರ್ಸ್ಗಳು, ಎಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್. ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಬರುತ್ತೆ.
ಓಕೆ,
ವೆರೈಟೀಸ್ ಮಸ್ತ್ ಇದೆ, ಬನ್ನಿ ನೋಡಿ ಚೆಕ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗಿ. ವೆರೈಟಿ ಅಂತೂ ಬಹಳನೇ ಲೇಟೆಸ್ಟ್ ಆಗಿದೆ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ನೆಕ್ಸ್ಟ್ ಒಂದು ಬುಟ್ಟ ಐಟಮ್ ಕೊಡ್ತಾ ಇದ್ದೀನಿ, ರಿಚ್ ಪಲ್ಲು ವಿತ್ ಬುಟ್ಟ.
ಹ್ಮ್ ಹ್ಮ್ ಓಕೆ.
ಕಂಪ್ಲೀಟ್ ಸಾರಿ ಗ್ರ್ಯಾಂಡ್ ಆಗಿ ಬರುತ್ತೆ, ರಿಚ್ ಆಗಿದೆ ಸಾರಿದು ನೋಡಿ.
ಹ್ಮ್
ಇದು ಪಲ್ಲು ಬರುತ್ತೆ, ಇದು ಬಾಡಿ ಬರುತ್ತೆ, ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಬಾರ್ಡರ್, ಬ್ಲೌಸ್ ಬಂದು ಗ್ರ್ಯಾಂಡ್ ಬ್ಲೌಸ್.
ಇದ್ರ ಬೆಲೆ ನಿಮಗಾಗತ್ತೆ ಬರೀ ಸಾವಿರದ ಆರ್ನೂರು ರೂಪಾಯಿ.
Thousand six hundred.
Thousand six hundred rupees madam. ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ.
ಓಕೆ.
ಈ ಗಿಫ್ಟ್ ಕೊಡೋಲ್ಲ ಬಹಳ ಚೆನ್ನಾಗಿದೆ. ಓನ್ ಯೂಸ್ಗೆ ಉಡ್ಬೋದು ಸಾರಿ, ಅಷ್ಟು ಚೆನ್ನಾಗಿದೆ. ಬಟ್ ಗಿಫ್ಟ್ಗೆ ಜಾಸ್ತಿ ಕೊಡೋರು, ಈ ಪ್ರೈಸಲ್ಲಿ ಕೊಡೋರು ಆರಾಮಾಗಿ ತಗೋಬೋದು ಈ ಬೆಲೆಗೆ. Super worthy item, quality wise ಅಂತೂ ಸೂಪರ್ ಆಗಿದೆ.
ಹ್ಮ್
ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. Variety of collections, thousand six hundred rupees, ಸಾವಿರದ ಆರ್ನೂರು ರೂಪಾಯಿನಲ್ಲಿ ಬ್ಯೂಟಿಫುಲ್ ಐಟಮ್. ಎಲ್ಲ ಹೆಂಗಿದೆ ನೋಡಿ ಸಾರೀಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಈ ಪ್ರೈಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the best collections ಇದಾಗಿದೆ
next ನಾನು ನಿಮ್ಗೆ ಒಂದು ಬ್ರೊಕೆಡ್ ಸಾರಿ ಕೊಡ್ತಾ ಇದ್ದೀನಿ, ಕಾಂಟ್ರಾಸ್ಟ್ ಬ್ರೊಕೆಡ್.
ಸರಿ. ತುಂಬಾ ಗ್ರ್ಯಾಂಡ್ ಆಗಿದೆ.
ಇದು ಕುಟ್ಟು ಬ್ರೊಕೆಡ್ ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್, thousand eight hundred rupees.
ಆಹಾ,
Super item, ಸಖತ್ತಾಗಿದೆ ಸಾರಿ ನೋಡಿ.
ವಾವ್.
ಕಲರ್ಸ್ ಒಂದೊಂದು ಕಲರ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಿದು. ಬ್ಯೂಟಿಫುಲ್ ಆಗಿದೆ ನೋಡಿ ಕಲರ್ಸ್ಗಳು ಎಲ್ಲ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಬ್ಯೂಟಿಫುಲ್ ಕಲರ್ಸು, ಬ್ಯೂಟಿಫುಲ್ ಡಿಸೈನ್ಸ್ ನೋಡಿ. Variety of collections, thousand eight hundred rupees.
Hmm
Turning border, temple border ಎಲ್ಲ ವೆರೈಟಿ ಈ ಪ್ರೈಸಲ್ಲಿ ಸಿಕ್ಕತ್ತೆ ನಿಮಗೆ ನೋಡಿ. ಎಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಬರುತ್ತೆ.
ಹ್ಮ್ ಹ್ಮ್
ಇದ್ರ ಜೊತೆನಲ್ಲಿ ಇನ್ನೂ ಒಂದು variety thousand eight hundred rupees tissue ಕೂಡ ಕೊಡ್ತೀನಿ.
ಟಿಶ್ಯೂ ಸಿಲ್ಕ್,
ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಟಿಶ್ಯೂ, ಸಾವಿರದ ಇನ್ನೂರು ರೂಪಾಯಿಂದ ಟಿಶ್ಯೂ ಕೊಡ್ತಾ ಇದೀನಿ.
ಎಸ್.
ಬಟ್ ಯಾಕಂದ್ರೆ ಈಗ ಟಿಶ್ಯೂ ಹೌದು, ಇದು ಪ್ರೀಮ್ ಆಗಿ ಪ್ರೀಮಿಯಂ ಆಗಿದೆ.
ಇದು ಇನ್ನೂ ಸ್ವಲ್ಪ ಪ್ರೀಮಿಯಂ ಆಗಿದೆ ಅಲ್ಲ ಬ್ರೋ?
ಜೊತೆಗೆ ಏನಂದ್ರೆ ಈಗ ಟಿಶ್ಯೂನ ಟ್ರೆಂಡು ಜಾಸ್ತಿ ಓಡ್ತಾ ಇರೋದ್ರೆ ಟಿಶ್ಯೂ.
ಹೌದು.
ಯಾರು ಬಂದ್ರು ಟಿಶ್ಯೂನ ಕೇಳ್ತಾರೆ, ಟಿಶ್ಯೂ ಕೊಡಿ ಅಂತ ಕೇಳ್ತಾರೆ. ಹಂಗಾಗಿ ನೋಡಿ ಟಿಶ್ಯೂನ ಜಾಸ್ತಿ ಮಾಡಿಸಿದೀವಿ.
ಓಕೆ.
ಎಷ್ಟು ಬೇಕಾ ವೆರೈಟಿ ಸಿಕ್ಕತ್ತೆ ನಿಮ್ಗೆ. ಲೋಯರ್ ಪ್ರೈಸ್ ಇಂದ ಅಪ್ಪರ್ ಪ್ರೈಸ್ ವರ್ಗು ಎಲ್ಲಾ ವೆರೈಟಿ ನಮ್ಮಲ್ಲಿ ಟಿಶ್ಯೂನಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ ನೋಡಿ.
ಹಾ ಹಾ.
ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾ ಇದೆ ಮೇಡಮ್. ಎಲ್ಲ ಕಲರ್ಸ್ಗಳಂತೂ ಸೂಪರ್ ಡೂಪರ್ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಹ್ಮ್
ಇದು ಹೆಂಗಿದೆ ಸಾರಿ, ಫುಲ್ ಲೇಟೆಸ್ಟ್.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಟಿಶ್ಯೂ ಸಿಲ್ಕ್ಸ್ ಯಾರಿಗಾರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮ್ಮಲ್ಲಿ ಇದಕ್ಕೂ ದಾಟಿ ಇನ್ನಷ್ಟು ವೆರೈಟೀಸ್ಗಳು, ಡಿಸೈನ್ಸ್ಗಳು ಸಾಕಷ್ಟಿದೆ. But every day video upload ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.